ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾನಿವತ್ತು ಹತ್ತಿ ಬಗ್ಗೆ ಮಾಹಿತಿ ಹೇಳತ್ತೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲೊಂದು ಹೊಲಕ್ಕೆ ಬಂದೇವು ನಾವು. ಹತ್ತಿ ಎಷ್ಟು ಚಂದ ಬೆಳೆ ಬಂದದ. ಈ ರೈತರಿದ್ದಾರೆ ಇಲ್ಲಿ, ಅವ್ರ ಹತ್ರ ಯಾವ ಥರ ವ್ಯವಸ್ಥೆ ಮಾಡ್ಯಾರ, ಇದಕ್ಕೆ ಏನೇನು ವ್ಯವಸ್ಥೆ ಮಾಡ್ಯಾರ, ಯಾವ್ದು ಎಣ್ಣೆ ಹೊಡೆದಾರ, ಯಾವ ಗೊಬ್ಬರ ಕೊಟ್ಟಾರ, ಅದನ್ನೆಲ್ಲ ಸಂಪೂರ್ಣವಾಗಿ ಮಾಹಿತಿ ರೈತರ ಹತ್ರ ಕೇಳೋಬ್ರಿ. ಹೋಗುಂಬರ್ರಿ ರೈತರ ಹತ್ರ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಸಿದ್ಲಿಂಗ ರೀ.
ಯಾವ ಊರು ರೀ?
ಹಿಂಗೆ ಸರ್.
ಇಂಗ್ಲೀಷ್ ರೀ. ಹತ್ತಿ ಹಾಕಿ ಯಾವ ಬೀಜ ಹಾಕಿರಿ ಹತ್ತಿ?
ಇವು ಅಜಿತ್ ರೀ.
ಅಜಿತ್ ರೀ.
ಹಾಂ.
ಹಾಂ ಹಾಂ.
ಅಜಿತ ಕಮಲ್ ರೀ.
ಕಮಲ್ ರೀ. ಇದು ಯಾವುದು, ಇದು ಏನಂದರೆ ಇದು ಎಷ್ಟು ದಿನ ಆಯ್ತು ರೀ ಬಿತ್ತಿ?
2 ತಿಂಗಳು ಏನು ನೋಡ್ರಿ, ಎರಡು.
2 ತಿಂಗ್ಳು ರೀ.
ಹಾಂ.
ಹಾಂ ಹಾಂ. ಈಗ ಎಣ್ಣೆ ಹೊಡೆದ್ರೇನು ರೀ ಇದಕ್ಕೆ?
ಹಾಂ, ಒಂದು ಎರಡು ಸಲ ಹೊಡೆದ್ರಿ.
2 ಸಲ ಹೊಡೆದಿರಿ. ಹೊಲ ಅದ ಹರಗಿರೇನು ರೀ ಈಗ?
ಹಾಂ, ಎರಡು ಸಲ ರೀ, ಎರಡು ಮೂರು ಸಲ.
2-3 ಸಲ ಹರಗಿರಿ.
ಹಾಂ.
ಹಾಂ. ಈಗ ಮತ್ತಿದು ಹೂವು ಹಿಡ್ದದ ರೀ?
ಹಾಂ, ಕಾಯಿ ಎಲ್ಲ ರೀ, ಹೂವು ಕಾಯಿ ಮಂಡಿ.
ಹಾಂ, ಕಾಯಿ ಆಗ್ಯದ ನಂಗತ್ರಿ.
ಹಾಂ, ಆಗ ನೋಡ್ರಿ.
ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಕಾಯಿ ತೋರಿಸ್ತೀನಿ ನಿಮ್ಗೆ. ಹಿಂಗೆ ಇಲ್ಲಿ ಕಾಯಿ ಆಗಿದೆ. ಒಟ್ಟ ರೋಗ ಏನಿಲ್ಲ ರೀ ಒಟ್ಟ.
ಏ ಇಲ್ಲ.
ಈಗ ಮೊನ್ನೆ ಮೊದಲಿಂದ ಅನ್ರಿ ಇದು, ಮೊದಲೇ ಎಣ್ಣೆ ಹೊಡೆದಿಂದ ಕವರ್ ಆಗ್ಯದ ರೀ ಅದು.
ಹಾಂ, ಮೊದಲಿಂದ.
ಕವರ್ ಆಗ್ಯದ ರೀ. ಈಗ ಗೊಬ್ಬರ ಯಾವಾಗ ಕೊಟ್ರಿ ಇದಕ್ಕೆ?
ಇದಕ್ಕೆ ಜಿಂಕ್ ಕೊಟ್ಟೆ ರೀ.
ಯಾವ್ದು ರೀ?
ಜಿಂಕ್ ಜಿಂಕ್ ರೀ.
ಜಿಂಕ.
ಹಾಂ, ಜಿಂಕ ಹಿರೇ DAP.
ಹಾಂ ರೀ.
ಯಾವ ಸಲ ಹಾಕ್ಯಾರಿ.
ಈಗ ಒಂದು ಸಲ ಹಾಕಿರಿ ಜಿಂಕ, ಯೂರಿಯಾ, DAP ಹಾಕಿರಿ.
ಹಾಂ, ಒಂದು ಸಲ ಹಾಕ್ಯಾರಿ. ಹಾಂ.
ಹಾಂ ಹಾಂ. ಈಗ ತಿಪ್ಪಿ ಗೊಬ್ಬರ ಅದು ಹಾಕಲ್ಲನ್ರಿ ನೀವು?
ಏ ಗೊಬ್ಬರ ಅದಕ್ಕೆ ಹಾಕಿಲ್ಲ ತಿಪ್ಪಿ ಗೊಬ್ಬರ.
ಕುರಿ ಗೊಬ್ಬರ ಹಾಕಿರಿ ಮೊದಲು. ಕುರಿ ತರಿಸ್ತೀರನ್ರಿ ನೀವು?
ಹಾಂ, ಕುರಿ.
ಹಾಂ. ಈಗ ಹೊಲ ತುಂಬ ಒಟ್ಟ ಕುರಿ ತರಿಸಿರಿ.
ಹಾಂ, ಸರಿ.
ಈಗ ಮ್ಯಾಗ ಏನದ ಯೂರಿಯಾ DAP ಮ್ಯಾಗ ಕೊಡೇಬೇಕನ್ರಿ ಯೂರಿಯಾ DAP?
ಹಾಂ, ಹಿರೇ DAP ಅಂದ್ರೆ ಹಾಕಿವ್ರಿ, ಮಾಡಿ ಕಾಯಿ ಎಲ್ಲ ಆಗ್ತದೆ ಈಗ.
ಹಾಂ ಹಾಂ. ಕೊಟ್ರೆ ಕಾಯಿ ಪಿಂಡ ಅದು ಹಾಕವ್ರಿ, ಚಲೋ ಹೊತ್ನ್ಯಾಗ ಹತ್ತಿ ಬರ್ತದ.
ಹಾಂ, ಕಾಯಿ ಪಂಡ್ ಹಾಕವ್ರಿ. ಹಾಂ.
ಹಾಂ ಹಾಂ. ಈಗ ಮತ್ತು ಈಗ ಇದಕ್ಕೆ ಎಣ್ಣೆ ಯಾವಾಗ ಹೊಡೆದ್ರಿ?
ಈಗ ಒಮ್ಮೆ ಕೊರಕೆ ನೋಡಿದ್ರಿ.
ಕೊರಕ್ರನ.
ಒಮ್ಮೆ ಮೊನೊಪಟ್ಟು ಹೊಡೆದ್ರಿ.
ಹಾಂ
ಮತ್ತು ಹೊಡೆದಿದ್ರೆ ಎಸ್ಪೆಟ್ ಪುಡಿ, ಸಾಪ್ ಪುಡಿ, ಪುಡಿ ಹಾಕಿಸಿಂದ ಹೊಡೆದ್ರಿ.
ಹಾಂ. ಹೊಡೆದಿರಿ.
ಆಕಳ ಗೋಮೂತ್ರ.
ಆಕಳು ಗೋಮೂತ್ರ ಹೊಡೆದ್ರಿ?
ಹಾಂ, ಆಕಳ ಗೋಮೂತ್ರ ಹೊಡೆದ್ರಿ.
ಹಾಂ.
ಅವರೇ ಮಿಕ್ಸ್ ಮಾಡಿದ್ರಿ.
ಎಣ್ಣೆ ಹೊಡ್ಯಾಗ ಅದು ಟ್ಯಾಂಕಿಗೆ ಹಾಕಿರಿ.
ಹಾಂ, ಒಂದು ಟಾಕಿ ಒಂದೊಂದು 1 ಲೀಟ್ರ್ ರೀ.
ಹಾಂ ಹಾಂ
1 ಲೀಟ್ರ್ ಹಾಕಿ ಹಾಕಿ ಹೊಡೆದೇರಿ.
ಹಾಂ ಹಾಂ. ಅಂದ್ರೆ ಈಗ ಅದು ಆಕಳು ಗೋಮೂತ್ರ ಹೊಡಿದ್ರಿಂದ ಇದು ಹಾಕದನ್ರಿ ನಿಮ್ಗೆ?
ಗೋಮೂತ್ರ, ಇವು ಹುಳಿ ಮಜ್ಜಿಗೆ ರೀ.
ಹುಳಿ ಮಜ್ಜಿಗೆ ರೀ?
ಹಾಂ, ಹುಳಿ ಮಜ್ಜಿಗೆ, ಒಂದು ಕಡ್ಲೆ ಹಿಟ್ಟ, ಬೆಲ್ಲ ಹಾಕಿಸಿಂದ ಒಂದು 7 ದಿನ ಇಟ್ಟು ನೆನೆ ಇಟ್ಟು
ಕಡಲೆ ಹಿಟ್ಟು, ಬೆಲ್ಲ.
ಇವು ಅದನ್ನ ಯಾರು ಹೇಳಿದ್ರಿ ಈ ಥರ ಮಾಹಿತಿ ಹೊಡಿ ಅಂತೇಳ್ರಿ?
ಏ, ನಮ್ಮ ಮೊದಲೇ ಗೊತ್ತಿದ್ರೆ ವರ್ಷ ಹಾಕ್ತೇವೆ.
ಹಾಂ
ಮೊದಲೇ ನಮ್ಗೆ ಗೊತ್ತಿತ್ತು, ಹಾಕಿ ನಾವೇ 7 ದಿನ ಮಾಡಿಸಿ ನಾವೇ ಹೊಡೆದೇವೆ ರೀ.
ಹಾಂ ಹಾಂ. ಈಗ ಒಟ್ಟು ಸಾವಯವ ಕೂಡ ನೀವು ರಾಸಾಯನಿಕನೂ ಹಾಕಿದ್ರೆ ಎಲ್ಲ ಬೆಳೆ ತಗೋಬೇಕು ಅನ್ನಂಗೈತ್ರಿ.
ಹಾಂ, ಮತ್ತು ಅದು ಬೇಕೇ ರೀ, ಅದು ಅದು ಎಲ್ಲ ಮಿಕ್ಸ್ ಆದಾಗೆ ಒಂದು.
ಅಂದ್ರೆ ಬರೀ ತಿಪ್ಪಿ ಗೊಬ್ಬರ ಅಂದ್ರೆ ಕೆಲ್ಸಕ್ಕೆ ಈಗಿನ ಎಲ್ಲ ವಾತಾವರಣ ಹಂಗಾದ್ರಿ ಈಗ.
ಹಾಂ, ಅದು ಜರ ಹಾಕಿದಾಗೆ ಇದಾಗುದು ಅದು.
ಮ್ಯಾಗ ಒಂದು ಸ್ವಲ್ಪ ಕೊಡ್ಬೇಕತ್ತೀರಿ.
ಹಾಂ, ಕುಡಿ ಮ್ಯಾಗ ಕಟ್ ಮಾಡ್ಬೇಕು ರೀ, ಹೇಳೇವಿ ನಾ.
ಹಾಂ
ನಾಳೆ ನಾಡ್ದು ಕಟ್ ಮಾಡ್ಬೇಕು ಕುಡಿ. ಅದಕ್ಕೆ ಚೆಂಡು ಮತ್ತು ಗಿಡ ಹೊಡಿತಾವು.
ಹಾಂ ಹಾಂ.
ಮ್ಯಾಗ ಕಟ್ ಮಾಡ್ಬೇಕು ರೀ ಕುಡಿ.
ಮತ್ತು ಮೊದಲೇ ಕಟ್ ಮಾಡೋರು ಈಗ ಬಿಟ್ಟಿರಲ್ಲ ಇಷ್ಟು ದಿನ?
ಅದು ಒಂದು ಮಳಿನ ಹತ್ತಿರ ಅದಕ್ಕೆ ಹಿಂಗಾಗಿ ಬಿಟ್ಟೇವಿ.
ಹಾಂ ಹಾಂ
ಜರ ಬರೋವಾಗ ಕಟ್ ಮಾಡ್ಬೇಕು.
ಹಾಂ. ಈ ಮಳೆ ಜೋರಾಗ್ಯದ ನಿಮ್ಮ ಕಡೆ?
ಬೇಸಿಗೆ ರೀ.
ಹಾಂ ಹಾಂ. ಹತ್ತಿ ಬೇಷ್ ಅದ್ರಿ. ಈಗ ನೀವು ಕಸ ಏನು ಕೂಲಿ ಆಳ ತೆಗಸ್ರಿ ಹೆಂಗೆ ರೀ? ಎಣ್ಣೆ ಕೆಮಿಕಲ್ ತಂದು ಹೊಡಿತೀರ ಕಸ ಕಳೆನಾಶಕ?
ಏ, ಇಲ್ಲಿ ನಾವು ಆಳ ತೆಗೆದು ನಾವೇ ತಕ್ಕೋರಿ. ಏನ ಎಣ್ಣೆ ಪಣ್ಣಿ ಏನು ಹೊಡ್ಯಂಗಿಲ್ಲ.
ಹಾಂ
ಅದು ಎಣ್ಣೆ ಹೊಡೆದ್ರೆ ಬೆಳಿಗ್ಗೆ ಪೆಟ್ಟು ಕೊಡ್ತಾರೆ ರೀ ಅದು.
ಹಾಂ.
ಅದಕ್ಕೆ ನಾವು ಹರಕಿಸಿ ನಾವೇ ತಗೊಂಡೇವಿ ಸರಿ ಆಳ.
ಈ ಬೀದಂದೆಲ್ಲ ಹರಗಿ ಸಾಲ ನೀವು ತಗೋತೀರಿ?
ಹಾಂ, ಸಾಲು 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 ಅಂದ್ರೆ ನಾವು ಅಡ್ಡಾಡಿ ತೊಗೊಂಡೇವಿ.
ಹಾಂ ಹಾಂ. ಏನು ಕೂಲಿ ಹಚ್ತೀರಾ ನೀವು ಮನೆಯವ್ರಿ?
ನಾವು ನಾವು ತಗೊಂಡೇರಿ, ಒಳಗೆ ಕೂಲಿನ ಹಚ್ಚೇವಿ.
ಹಾಂ ಹಾಂ.
ಸರಿ.
ನೋಡ್ರಿ ರೈತ ಬಂದವ್ರೆ, ನಿಮಗೆಲ್ಲ ಹತ್ತಿ ಹೊಲ ತೋರಿಸ್ತೀನಿ ಎಲ್ಲ ಕಡೆ ಯಾವ ಥರ ಬೆಳೆ ಬಂದದ ಇವ್ರದ್ದು. ಹೂವು ಅದ, ಕಾಪದ, ಬಡ್ಡ ಕಾಯಿನೂ ಆಗ್ಯದ, ಎಲ್ಲ ಕಡೆ ಚಲೋ ಅದ. ಇದ್ರೇನು ಟ್ಯಾಕ್ಟ್ರಲ್ಲೇ ಬಿತ್ತೀರ ಏನು ಮನುಷ್ಯರ ಊರ್ಸಿರಿ?
ಟ್ಯಾಕ್ಟ್ರ್
ಟ್ಯಾಕ್ಟ್ರಲ್ಲೇ ಬಿತ್ತೀರಿ?
ಟ್ಯಾಕ್ಟ್ರ್
ಟ್ಯಾಕ್ಟ್ರಲ್ಲೇ ಬಿತ್ತೀರಿ ನಾಗತ್ರ. ಮತ್ತು ಊರಿದ್ರೆ ಚಲೋ ಆಕ್ಕದ ಅಂತ ಹೇಳ್ತಾರೆ
ಭಾಳ ಬರ್ತಾರೆ ಅದಕ್ಕೆ. ಏನದ ಟ್ಯಾಕ್ಟ್ರನೇ ಬೀಜ ಗೊಬ್ಬರ ಹಾಕಿ.
ರೈತ ಬಂದವ್ರು. ಇವ್ರು ಟ್ಯಾಕ್ಟ್ರಲ್ಲೇ ಬಿತ್ತಾರಂತ, ಕೂಲಿ ಆಳೆಲ್ಲ ಸಿಗುದಿಲ್ಲ ಅಂತ ಇವ್ರಿಗೆ ಭಾಳ ಯಾರೂ ಸಿಗುದಿಲ್ಲ ಆಳ ಅಂತೇಳಿ ಟ್ಯಾಕ್ಟ್ರಲ್ಲೇ ಬಿತ್ತಾರ. ಚಲೋ ಅದ ಹತ್ತಿ. ಎಲ್ಲ ಕಡೆ ಸಮಬೆಳೆ ಅದ ನೋಡ್ರಿ ರೈತ ಬಂದವ್ರೆ. ಹತ್ತಿ ಚಲೋ ಅದ. ತಿಪ್ಪಿ ಗೊಬ್ಬರನೂ ಅದು ಕುರಿ ಗೊಬ್ಬರ ಹಾಕ್ಯಾರತ್ತ ಮೊದಲ. ಈಗ ಏನದ DAP ಇಲ್ಲಾರೆ ನಡೆಯಲ್ರಿ, ಬೆಳೆ ಬರಲ್ಲ ಅಂತ ಹೇಳ್ತಾರೆ ರೈತರು. DAPನೂ ಸ್ವಲ್ಪ ಹಾಕೇವಿ. ಮತ್ತು ಎಣ್ಣಿನೂ ಹೊಡೆದಾರತ್ತ ಒಂದು 2-3 2 ಸರ ಹೊಡೆದಾರತ್ತ ಎಣ್ಣೆ. ಮತ್ತು ಹರಗ್ಯಾರತ್ತ ಒಂದು 2 ಸರ. ಸದಿನೂ ಏನದ ಕೂಲಿ ಹಚ್ಚಿ ಮತ್ತು ಮನೆಯವರು ಕೂಡಿ ತೆಗ್ದಾರತ್ತ. ಹೊಲನೂ ಸ್ವಚ್ಛ ಇಟ್ಟಾರ. ಮಸ್ತ್ ಅದ, ಚಲೋ ಅದ ಬೆಳೆ. ಇದಿಷ್ಟು ಮಾಹಿತಿ ಅದ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ನಿಮ್ಗೆ. ಜೈ ಹಿಂದ್.